ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾದ ಅದ್ಭುತವಾಗಿರುವಂಥ ಒಂದು ದಕ್ಷಿಣ ಕಾಳಿ ಮಂತ್ರನ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ದಕ್ಷಿಣ ಕಾಳಿ ಮಂತ್ರದಿಂದ ನಮ್ಗೆ ಹಲವಾರು ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು, ಹಲವಾರು ದೇವಾಲಯಗಳನ್ನ ಸಿದ್ಧಿ ಮಾಡ್ಬೋದು. ಯಾವ ದೇವಾಲಯದಲ್ಲಿ ತೊಂದರೆ ಆಗಿದೆಯೋ ಅದನ್ನು ಪರಿಹಾರ ಮಾಡ್ಬೋದು, ನಮ್ಮ ಕಷ್ಟಗಳನ್ನ ದೂರ ಮಾಡ್ಬೋದು. ಯಾವ ಸ್ಥಳದಲ್ಲಿ ದುಷ್ಟಶಕ್ತಿಗಳಿದಾವೋ ಅದನ್ನು ಉಚ್ಚಾಟನೆ ಮಾಡ್ಬೋದು. ಯಾವ ದೇವಾಲಯದಲ್ಲಿ ಜನಸಂಖ್ಯೆ ಕಮ್ಮಿ ಇದೆಯೋ ಅದನ್ನು ಆಕರ್ಷಣೆ ಮಾಡ್ಬೋದು. ಯಾವ ಜನದಲ್ಲಿ ಯಾರ ದೇವಾಲಯದಲ್ಲಿ ಮೈ ತುಂಬಿ ಬರ್ತಿರೋಂಥ ದೇವಿ ಮೈ ನಿಂತೋಗಿರೋಂಥದನ್ನು ಮತ್ತೆ ಅದನ್ನು ಅಭಿವೃದ್ಧಿ ಮಾಡ್ಬೋದು. ಅಂಥ ಒಂದು ಅದ್ಭುತವಾದಂಥ ದಕ್ಷಿಣ ಕಾಳಿ ಮಂತ್ರ. ಈ ದಕ್ಷಿಣ ಕಾಳಿ ಮಂತ್ರನ ಈ ನವರಾತ್ರಿನಲ್ಲಿ ಸಾಧನೆ ಮಾಡ್ಕೊಳ್ಳಿ. ಹಲವಾರು ಕಾಳಿಗಳಿದ್ದಾರೆ, ಅದರಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಕಾಳಿ ಕೆಲಸ ಮಾಡುತ್ತೆ. ಕಾಳಿ ಅಂದರೆ ಎಲ್ಲ ಒಂದೇ ಅಲ್ಲ, ಹಲವಾರು ರೀತಿ ಕಾಳಿಗಳಿದ್ದಾರೆ. ಒಂಬತ್ತು ಜನ ಕಾಳಿಯರಲ್ಲಿ ಈ ಕಾಳಿ ಒಬ್ಬಳು. ಈ ಹಲವಾರು ಕಾಳಿಗಳಿದ್ದಾರೆ, ಆದರೆ ಈ ದಕ್ಷಿಣ ಕಾಳಿ ಮತ್ತು ಮಶಾಣ ಕಾಳಿ ಎಲ್ಲ ರೀತಿಯಲ್ಲೂ ಇದ್ದಾರೆ. ಆ ಕಾಳಿಗಳಲ್ಲಿ ಒಂದು ದಕ್ಷಿಣ ಕಾಳಿ ನಿಮಗೆ ಹೇಳ್ತಾ ಇದ್ದೀನಿ. ಈ ದಕ್ಷಿಣ ಕಾಳಿ ಮಂತ್ರದಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಕಾರ್ಯಗಳನ್ನ ಸಿದ್ಧಿ ಮಾಡ್ಬೋದು. ಈ ಕಾರ್ಯನ ಮಾಡುವಾಗ ನೀವು ಒಂದು ಲಕ್ಷ ಜಪ ಮಾಡಬೇಕು.
ಹ್ಮ್.
ನೀವು ಈ ಮಂತ್ರನ ಸಿದ್ಧಿ ಮಾಡಿಕೊಂಡು ಒಂದು ಲಕ್ಷ ಜಪ ನೀವು ಸಿದ್ಧಿ ಮಾಡ್ಕೊಂಡಿರಬೇಕು. ನೀವು ಅಮಾಸೆನಲ್ಲಿ ಈಗ ಬರೋ ಒಂದು ನವರಾತ್ರಿನಲ್ಲಿ ಸಿದ್ಧಿ ಮಾಡ್ಕೊಳ್ಳಿ. ನಿಧಿ ಸಿದ್ಧಿ ಮಾಡಿಕೊಂಡು ಇದನ್ನು ನೀವು ಯಾವ ಕಾರ್ಯಕ್ಕಾದರೂ ಸಿದ್ಧಿ ಮಾಡಿಕೊಂಡು ಇದನ್ನು ನೀವು ಕಾರ್ಯನ ಮಾಡ್ಬೋದು. ನೀವು ಈ ಕಾರ್ಯದಿಂದ ಯಾವ ಕಾರ್ಯ ಇದು ಅದು ಅನ್ನೋದಿಲ್ಲ. ಈ ಕ ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ. ಹೆಂಗಿದ್ರೂ ಅಮಾವಾಸ್ಯೆಯಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇಲ್ಲ ಇದ್ದರೆ ನೀವು ಇಲ್ಲ ಅಂದರೆ ಇವಾಗ ನವರಾತ್ರಿನಲ್ಲೇ ಪ್ರಾರಂಭ ಮಾಡ್ಕೋಬೇಕು. ನವರಾತ್ರಿ ಒಳಗೆ ಇದನ್ನು ಕೂತು ನೀವು ಒಂದು ಲಕ್ಷ ಜಪ ಮಾಡಿಬಿಟ್ರಿ ಅಂದರೆ ಅದು ನಿಮಗೆ ಅದ್ಭುತವಾದಂಥ ಸಿದ್ಧಿ ಶಕ್ತಿ ಆಗುತ್ತೆ. ಆ ಶಕ್ತಿನ ನೀವು ಹೊಂದ್ಬೋದು. ನವಶಕ್ತಿಯರ ಶಕ್ತಿಗಳನ್ನ ನೀವು ಹೊಂದ್ಬೋದು. ಆ ಶಕ್ತಿನ ನೀವು ಹೊಂದಿದ ಮೇಲೆ ಇವಾಗ ಇದೊಂದು ವರ್ಷಕ್ಕೊಂದು ಬರೋ ನವರಾತ್ರಿನಲ್ಲಿ ನಿಮ್ಗೆ ಅದ್ಭುತವಾದಂಥ ದೇವಿಗಳನ್ನ ನಾವು ಆಕರ್ಷಣೆ ಮಾಡ್ಕೊಳ್ಳೋವಂಥ ಒಂದು ಶಕ್ತಿ ನಮ್ಮಲ್ಲಿ ಪಡೆ ಸಿಗುತ್ತೆ. ಯಾರ್ಯಾರು ದೇವಿ ಉಪಾಸಕರಾಗಿರ್ತೀರೋ ಅಂಥವರೆಲ್ಲ ಈಗ ಯಾವ್ಯಾವ ದೇವಿಗಳನ್ನ ಆರಾಧಿಕರಾಗಿರ್ತೀರೋ ಅವರೆಲ್ಲ ಈ ದೇವಿಗಳನ್ನ ನೀವು ನಿಮ್ಮಿಷ್ಟ ದೇವತೆಗಳನ್ನ ನೀವು ಆಕರ್ಷಿತರಾಗಿ ನಿಮ್ಮ ಕು ನಿಮ್ಮ ಕುಲ ದೇವತೆಯರನ್ನ ಆಕರ್ಷರಾಗಿ ನಿಮ್ಮ ಇಷ್ಟ ದೇವತೆಗಳನ್ನ ನೀವು ಆಕರ್ಷಿತರಾಗಿ ಮಾಡ್ಕೊಳ್ಳಿ. ಅಂಥದ್ದೊಂದು ರೀತಿಯಾಗಿರೋಂಥ ಮಂತ್ರ. ಈಗ ಈ ಮಂತ್ರಗಳಿಂದ ನೀವು ಏನೇನೆಲ್ಲ ಸಾಧನೆ ಸಾಧ್ಯವಾಗುತ್ತೆ ಈ ಮಂತ್ರದಿಂದ ಅನ್ನೋದು ನಿಮಗೆ ತಿಳಿಸ್ತೀನಿ. ಈ ಮಂತ್ರನ ಒಂದು ಲಕ್ಷ ಜಪ ಮಾಡಬೇಕು. ಇದನ್ನು ಇದು ಭಾಳ ಸಾಧಾರಣವಾದಂಥ ಮಂತ್ರ ಅಲ್ಲ. ಇದು ಇದು ಭಾಳ ಬ ಪವರ್ಫುಲ್ ಆದಂಥ ಮಂತ್ರ.
ಇದು ಮಾಡದಿರೋಂಥ ಕೆಲಸನೇ ಇಲ್ಲ, ಅಂಥ ಕೆಲಸ ಎಲ್ಲ ಮಾಡುತ್ತೆ. ಏ ಅಂದರೆ ಇದರಲ್ಲಿರೋದೇ ಆ ರೀತಿಯಾಗಿದೆ. ಇದು ಮಾಡದಿರೋ ಕೆಲಸನೇ ಇಲ್ಲ ಈ ಮಂತ್ರ. ಅಂದರೆ ಅವಾಗ ಅರ್ಥ ಮಾಡ್ಕೊಳ್ಳಿ, ಇದ್ರ ಕೈನಲ್ಲಿ ಆಗದಿರೋಂಥ ಕೆಲಸನೇ ಇಲ್ಲ. ಆ ಮಂತ್ರ ಹೇಳ್ಕೊಂಡು ನಾವು ಅದನ್ನು ನಾವು ಜಪ ಮಾಡೋ ನಮಗೆ ಬೇಕಾಗಿರೋಂಥ ಕಾರ್ಯಗಳನ್ನ ಮಾಡ್ಕೋಬೋದು. ನಿಮ್ಗೆ ಯಾರನ್ನ ಮ ಏನು ಮಾಡ್ಕೋಬೇಕು ಅಂತಿದ್ದೀರಾ ಅದನ್ನು ಮಾಡ್ಕೋಬೋದು. ನೀವು ಶತ್ರುನಾಶ ಮಾಡ್ಬೋದು, ಮತ್ತು ನಿಮ್ಮ ಶತ್ರುನ ಆಕರ್ಷಣೆ ಮಾಡ್ಕೋಬೋದು, ಮತ್ತು ನೀವು ಇನ್ನೂ ಒಳ್ಳೇದು ಮಾಡ್ಕೋಬೋದು, ಇನ್ನೂ ಒಂದು ಮಾಡ್ಕೋಬೋದು, ಇನ್ನೂ ಒಂದು ಹಲವಾರು ರೀತಿ ಮನುಷ್ಯನ ಜೀವನದಲ್ಲಿ ಒಂದಲ್ಲ ಎರಡಲ್ಲ ಹಲವಾ ಹಲವಾರು ರೀತಿ ಕಾರ್ಯಗಳು ನಾವು ಇರ್ ಮ ಇಚ್ಛೆ ಪಟ್ಟಿರ್ತೀವಿ. ಆದರೆ ಧರ್ಮವಾಗಿ ಮಾಡ್ಕೊಳ್ಳಿ, ಅಧರ್ಮ ಬಿಟ್ಟು ಮಾಡೋಕ್ಕೋಗ್ಬೇಡಿ. ಆದರೆ ಧರ್ಮದಿಂದ ಮಾಡಿ. ಯಾರ್ಯಾರಿಗೆ ಯಾವ್ಯಾವ ಕಷ್ಟಗಳನ್ನ ಪರಿಹಾರ ಮಾಡ್ಕೋಬೇಕೋ ಮಾಡ್ಕೊಳ್ಳಿ. ಬೇರೆಯವ್ರಿಗೆ ಯಾರ್ಯಾರು ಪರಿಹಾರ ಕಷ್ಟ ಆಗಿದೆ ಅವ್ರನ್ನ ಪರಿಹಾರ ಮಾಡಿ. ಮತ್ತು ಅದರಿಂದ ನೀವು ಪ್ರಾಣಗಳ ಹಾನಿನ ಮಾಡೋಕ್ಕೆ ಹೋಗಬೇಡಿ, ಅದು ಯಾವತ್ತಿದ್ರೂ ಡೇಂಜರೇ. ಅದರಿಂದ ಬುದ್ಧಿ ಕಲಿಸಿ, ಅವ್ರಿಗೆ ಒಳ್ಳೆ ಬುದ್ಧಿ ಮಾರ್ಗದಲ್ಲಿ ಕಳಿಸಿ ಅಂಥದ್ದೊಂದು ಈ ಮಂತ್ರ. ಅಂದರೆ ಇದು ಯಾವ ಕಾರ್ಯನಾದರೂ ಸಾಧನೆ ಮಾಡ್ಬೋದು ಅಂತ ಮಂತ್ರದಲ್ಲಿ ಇದೆ. ಈ ಮಾಮ ಅಮಾವಾಸ್ಯೆ ದಿನ, ಈ ಅಮಾವಾಸ್ಯೆಯ ಹಿಂದಿನ ರಾತ್ರಿಯಲ್ಲಿ ನೀವು ಇದು ಒಂದು ಲಕ್ಷ ಆದ ನಂತರ ಅಮಾವಾಸ್ಯೆ ಹಿಂದಿನ ರಾತ್ರಿಯಲ್ಲಿ ನೂರೆಂಟು ಸಲ ಜಪಿಸುತ್ತಾ ನೀವೇನು ಮಾಡಬೇಕು ಅಂದರೆ ಉತ್ತರಾಣಿ ಕಡ್ಡಿಯಿಂದ ಹೋಮ ಮಾಡಿ ಆ ಬೂದಿಯನ್ನು ನೀವು ಒಂದು ಒಂದು ಮಡಿಕೆ, ಒಂದು ಕುಡಿಕೆ ಒಳಗೆ ಹಾಕಿ ಆ ಕುಮ್ಮ ಕುಡಿಕೆಯಲ್ಲಿ ತುಂಬಿ ಅದರಲ್ಲಿ ಮತ್ತು ಅದನ್ನಲ್ಲಿ ನೀವು ತುಂಬಿಕೊಂತಿರಲ್ಲ ಮಡಿಕೆಯಲ್ಲಿ ಒಂದು ಕುಡಿಕೆಯಲ್ಲಿ ಆ ಬೂದಿ ಹೋಮ ಮಾಡಿರೋ ಬೂದಿನ ಈಗ ಈ ಕಾಳಿ ಮಂತ್ರ ಹೇಳ್ಬಿಟ್ಟು ಹೋಮ ಮಾಡ್ತೀರ ಉತ್ತರಾಣಿ ಕಡ್ಡಿಯಿಂದ. ಉತ್ತರಾಣಿ ಕಡ್ಡಿಯಿಂದ ನೂರ ಎಂಟು ಸಲ ನಿಮಗೆ ಎಲ್ಲ ಬಿಡಿಸಿ ಹೇಳ್ಬೇಕು, ನಮ್ಗೆ ಅರ್ಥ ಆಗಲ್ಲ ಅಂತಿದ್ರೆ ಅದಕ್ಕೆ ಎರಡೆರಡು ಸತಿ ನಾನು ತಿಳಿಸಿ ಹೇಳ್ತಾ ಇದ್ದೀನಿ. ಉತ್ತರಾಣಿ ಕಡ್ಡಿಯಿಂದ ಹೋಮ ಮಾಡ್ತೀರಾ ನೂರೆಂಟು ಸಲ ಹೇಳ್ಕೊಂಡು ಫಸ್ಟು ಒಂದು ಲಕ್ಷ ಆಗಬೇಕು. ಲಕ್ಷ ಆದ ನಂತರ ನೂರೆಂಟು ಸತಿ ಹೇಳ್ಕೋಬೇಕು ಕಾರ್ಯಸಿದ್ಧಿಗೆ. ಕಾರ್ಯಸಿದ್ಧಿಗೆ ನೂರೆಂಟು ತಗೊಂಡು ಕಡ್ಡಿನ ನೀವು ಹೋಮ ಕುಂಡದಲ್ಲಿ ಒಂದೊಂದೇ ಹೋಮ ಕುಂಡಿನಲ್ಲಿ ಒಂದೊಂದು ಉತ್ತರಾಣಿ ಕಡ್ಡಿ ಹಾಕೊಂಡು ಹಾಕ್ಕೊಂಡು ಮತ್ತು ಅದ್ರ ಜೊತೆಯಲ್ಲಿ ಬೇರೆ ಕಡ್ಡಿ ಹಾಕೊಳ್ಳಿ. ಇದೇನಾ ಇದೊಂದೇ ಹಾಕ್ಕೋಬೇಕಾ ಅಂತ ಪ್ರಶ್ನೆನೂ ಇರುತ್ತೆ ನಿಮಗೆ. ಇಲ್ಲ, ಬೇರೆ ಕಡ್ಡಿಗಳ ಜೊತೆಯಲ್ಲಿ ಉತ್ತರಾಣಿ ಕಡ್ಡಿನ ನೂರೆಂಟು ನೂರೆಂಟು ಹೋಮದಲ್ಲಿ ಹಾಕಿ ಮಂತ್ರ ಹೇಳಿ. ಹೋಮ ಮಾಡುವಾಗ ನೂರೆಂಟು ಉತ್ತರಾಣಿ ಕಡ್ಡಿಗಳನ್ನ ಹಾಕ್ಕೊಂಡು ಮಂತ್ರ ಹೇಳ್ತಾ ಇದ್ದರೆ ಆ ಮಾ ಹೋಮ ಮಾಡಿ ಆ ಬೂದಿನ ನೀವು ಒಂದು ಪಾತ್ರೆಯಲ್ಲಿ ಅಂದರೆ ಒಂದು ಮಡಿಕೆಯಲ್ಲಿ ಕಾಳಿ ಪೂಜೆ ಮಾಡಿ ನೂರೆಂಟು ಸಲ ಅದನ್ನು ಜಪಿಸ್ಬೇಕು. ಜಪಿಸಿ ನಿಮ್ಮ ನಿಮ್ಮ ನೀವು ಸಂಕಲ್ಪ ಮಾಡ್ಕೊ ಸಂಕಲ್ಪ ಹೇಳ್ಕೋಬೇಕು. ಹೇಳ್ಕೊಂಡು ಒಂದು ನೀವೇನು ಮಾಡಬೇಕು, ಇಂಥ ಕೆಲಸ ಆಗಬೇಕು, ನಿಮ್ಗೇನು ಕೆಲಸ ಆಗಬೇಕೋ ಆ ಕೆಲಸನ ಸಂಕಲ್ಪ ಮಾಡ್ಕೋಬೇಕು. ಆ ಬೂದಿನ ಒಂದು ಮಡಿಕೆಯಲ್ಲಿ ತುಂಬಿಕೊಂಡು ಕುಡಿಕೆಯಲ್ಲಿ ಅದನ್ನು ನಿಮ್ಮ ಸಂಕಲ್ಪ ಹೇಳ್ಕೋಬೇಕು. ಏನು ಕಾರ್ಯ ಬೇಕು, ಏನಕ್ಕೋಸ್ಕರ ಮಾಡ್ತಿದ್ದೀರಾ ಅಂತ ಆ ಕುಡಿಕೆನ ಹಿಡ್ಕೊಂಡು ಸಂಕಲ್ಪ ಮಾಡ್ಕೋಬೇಕು, ಸಂಕಲ್ಪ ಹೇಳ್ಕೋಬೇಕು. ಮತ್ತು ಪೂಜಾ ನೀವು ಏನು ಮಾಡಬೇಕು, ಮತ್ತು ಪೂಜಾ ಸಾಮಗ್ರಿಗಳು ಮತ್ತು ಸಹಿತ ಪೂಜೆಗೆ ಮಾಡಬೇಕಾಗಿರೋಂಥ ಸಾಮಾನು ಅಂದರೆ ತೆಂಗು, ಬಾಳೆಹಣ್ಣು, ಎಲೆ, ಅಡಿಕೆ, ಊದ್ಬತ್ತಿ, ಅರಿಶಿನ, ಕುಂಕುಮ ಅದ್ರ ಜೊತೆಯಲ್ಲಿ ಎಲ್ಲ ತೊಗೊಂಡೋಗ್ಬೇಕು. ಪೂಜೆ ಸಾಮಗ್ರಿಗಳನ್ನೆಲ್ಲ ತಗೊಂಡೋಗ್ಬೇಕು. ಒಂದು ಆ ಪಾತ್ರೆಯನ್ನು ದೇವಿ ಒಂದು ದೇವಿ ಆಲಯ ಇರುತ್ತಲ್ಲ, ದೇವಿ ದೇವಸ್ಥಾನ, ಆ ದೇವಿ ದೇವಸ್ಥಾನದಲ್ಲಿ ಯಾವ ದೇವಿ ದೇವಸ್ಥಾನದಲ್ಲಿ ಪೂಜೆಗಳು ನಡೆಯೋದಿಲ್ವೋ, ಎಲ್ಲಿ ಜನಗಳು ಬರೋಲ್ವೋ, ಎಲ್ಲಿ ಬ ಪೂಜೆ ಇಲ್ಲದೆ ನಿಂತೋಗಿರುತ್ತೋ, ಆ ದೇವಿ ಅವಶ ಆವೇಶ ಆಗದಿರೋ ಇರುತ್ತೋ ಅಂಥ ದೇವಿ ಆಲಯದ ಹಿಂಭಾಗದಲ್ಲಿ, ಆ ದೇವಿ ದೇವಸ್ಥಾನದ ಹಿಂಭಾಗದಲ್ಲಿ ಅದನ್ನು ನೀವು ಒಂದು ಗುಂಡಿ ತೋಡಬೇಕು. ಆ ಗುಂಡಿನಲ್ಲಿ ಒಂದು ಸ್ವಲ್ಪ ಅರಿಶಿನ ಅರಿಶಿನ ಕುಂಕುಮ, ಹೂವು ಎಲ್ಲ ಹಾಕಬೇಕು. ಅದಕ್ಕೊಂದು ಸ್ವಲ್ಪ ಹಾಲು ಹಾಕಬೇಕು, ತುಪ್ಪ ಹಾಕಬೇಕು, ಸ್ವಲ್ಪ ಸಕ್ಕರೆ ಹಾಕಬೇಕು. ಅದೆಲ್ಲ ಹಾಕಾದ್ಮೇಲೆ ಆ ಕುಡಿಕೆಯಲ್ಲಿ ಇದನ್ನು ಇರಿಸ್ಬೇಕು, ಅದರಲ್ಲಿ ಇಡಬೇಕು. ಆವಾಗ ನಿಮ್ಮ ಸಂಕಲ್ಪ ಹೇಳ್ಕೋಬೇಕು, ನಿಮ್ಮ ಇಚ್ಛೆಗಳ್ನ ಹೇಳ್ಕೋಬೇಕು. ಹೇಳ್ಕೊಂಡು ಅದನ್ನು ನೀವು ಅಲ್ಲಿಡಬೇಕು. ಮತ್ತು ಅಲ್ಲಿಟ್ಟಾಗ ನೀವು ನಿಮ್ಮ ನಿಮಗೆ ಆ ಕಾರ್ಯ ಜಯವಾಗುತ್ತೆ, ನಿಮಗೆ ಜಯ ಸಿಗುತ್ತೈತೆ. ಮತ್ತು ಅದನ್ನಾದ ನಂತರ ದೇವಾಲಯದಲ್ಲಿ ಯಾವ ದೇವಾಲಯದಲ್ಲಿ ಏನು ಜನ ಇಲ್ಲದೆ ನಿಂತಿದೆಯೋ ಆ ಧ್ಯಾನ ಆ ದೇವಾಲಯದ ಹಿಂಭಾಗದಲ್ಲಿ ಈ ರೀತಿಯಾಗಿ ಉಣ್ಬಿಟ್ಟು ಪೂಜೆ ಮಾಡಿ ಅಲ್ಲಿ ಬರೋದ್ರಿಂದ ನಿಮಗೆ ಆ ದೇವಿ ಮತ್ತೆ ಚಾಲನೆಯಲ್ಲಿ ಇರ್ತಾಳೆ. ಎಲ್ಲಿ ಕಟ್ಟು ಕಟ್ಟಾಕಿರ್ತಾರೋ, ಎಲ್ಲಿ ದೇವಿ ದೇವಸ್ಥಾನದಲ್ಲಿ ಪೂಜೆ ನಿಂತೋಗಿರುತ್ತೋ ಅಂಥ ದೇವಾಲಯಗಳು ಮತ್ತೆ ಮುಂದೆ ಅಭಿವೃದ್ಧಿ ಆಗುತ್ತೆ. ಇದೇ ಕಾಳಿ ಮಂತ್ರನ ಸದಾ ನೂರೆಂಟು ನೂರೆಂಟು ಆ ದೇವಿ ಪಾರಾಯಣ ಪೂಜೆ ಮಾಡ್ತಾ ಇರಬೇಕು. ಪೂಜೆ ಮಾಡಿ ಹೇಳುವಾಗ ಮತ್ತು ಇನ್ನೊಂದು ರೀತಿಯಲ್ಲಿ ಯಾರಿಗೆ ಭೂತ ಪ್ರೇತ ಮೈಯಲ್ಲಿ ತುಂಬಿಕೊಂಡು ಅದೇ ಮೈನಲ್ಲಿ ಸೇರ್ಕೊಂಡಿರ್ತಾವಲ್ಲ ಭೂತ ಗಾಳಿ ಚೇಷ್ಟೆಗಳು ಯಾರಿಗಾಗಿತ್ತೋ, ಬ್ರಹ್ಮರಾಕ್ಷಸಿ ಯಾರಿಗೆ ದುಷ್ಟಶಕ್ತಿ ಇವೆಲ್ಲ ಇರುತ್ತೋ ಅಂಥವ್ರಿಗೆ ಇದೇ ರೀತಿಯಾಗಿ ನೂರೆಂಟು ಸಲ ಹೋಮ ಮಾಡಿ ಮಾಡಿ ಬೂದಿಯಲ್ಲಿ ಅವರ ಹೆಸರನ್ನು ಬರೆದು, ಯಾವುದು ಅವರು ಯಾರಿಗೆ ಕುಂಡ್ರಿಸಿ ಹೋಮ ಮಾಡ್ತಿದ್ದೀರಲ್ಲ, ಯಾರಿಗೆ ದುಷ್ಟಶಕ್ತಿ ಇರುತ್ತಲ್ವ ಅವ್ರನ್ನ ಕುಂಡ್ರಿಸಿ ಹೋಮ ಮಾಡ್ತೀರಾ. ಹೋಮ ಮಾಡಿದ ಬೂದಿಯನ್ನು ಅವರ ಹೆಸರಿನಲ್ಲಿ ಬರ್ಕೊಂಡು ಬರೆದು ಅದು ಬರ್ ಅವ್ರಿಗೆ ಅವ್ರ ಹೆಸರನ್ನ ಬೂದಿನಲ್ಲಿ ಬರಿಬೇಕು. ಬರೆದುಬಿಟ್ಟು ಅದನ್ನು ಪೂಜಿಸಬೇಕು. ಪೂಜಿಸಿ ಹನ್ನೆರಡು ಅಂಗ್ಲದ ಉದ್ವಿರುವ ಅಂಗ್ ಹನ್ನೆರಡು ಅಂಗಳ ಅಂದರೆ ಇದು ಹನ್ನೆರಡು ಅಡಿ ಹನ್ನೆರಡು ಅಡಿ ಉದ್ವಿರುವ ಮುತುಕದ ಕಡ್ಡಿ ತಗೋಬೇಕು. ಮುತುಕದ ಕಡ್ಡಿನ ತಗೊಂಡು ಅದನ್ನು ಆ ಕಡ್ಡಿ ನೀವು ಗುರುವಾರ ದಿವಸ ಅಮಾವಾಸ್ಯೆ ದಿವಸ ಆ ಕ ಇದು ಪೂಜೆ ಮಾಡಿ ಅದನ್ನು ಮುತುಕದ ಕಡ್ಡಿನ ಪೂಜೆ ಮಾಡಿ ಅಮಾವಾಸ್ಯೆ ದಿವಸ ಗುರುವಾರ ಅದನ್ನು ನೀವು ತರಬೇಕು. ಕಡ್ಡಿಯನ್ನು ತಂದು ಅದನ್ನು ಏನು ಮಾಡಬೇಕು ಅಂದರೆ ಅಮಾವಾಸ್ಯೆ ಅಥವಾ ಗುರುವಾರ ಇಲ್ಲ ಪುಷ್ಯ ಪುಷ್ಯ ಪುಷ್ಯಮಿ ನಕ್ಷತ್ರದಲ್ಲಿ ತಂದು ಮತ್ತು ಮಂತ್ರನ ಪಠಿಸುತ್ತಾ ನೀವು ಏನು ಮಾಡಬೇಕು, ಆ ಕಡ್ಡಿಯಿಂದ ವಿಭೂತಿಯಿಂದ ಆ ವಿಭೂತಿನ ಅದ್ಕೋಬೇಕು. ಈ ಮುತುಕದ ಕಡ್ಡಿ ತಂದಿರ್ತೀರಲ್ವ, ಆ ಮುದುಕದ ಕಡ್ಡಿಯಿಂದ ನೀವು ಅದ್ಕೊಂಡು ಅದ್ಕೊಂಡು ಏನು ಮಾಡಬೇಕು ಅಂದರೆ, ಯಾರಿಗೆ ಗಾಳಿ ಚೇಷ್ಟೆ ಭೂತ ಚೇಷ್ಟೆ ಇದೆಯೋ ಅಂಥವ್ರಿಗೆ ಮೈಗೆ ಮೈಯಲ್ಲಿ ನೀವು ಆ ಕಡ್ಡಿಯಿಂದ ಬೂತಿ ಅವ್ರಿಗೆ ಅದ್ಕೊಂಡು ಅವ್ರಿಗೆ ನೀವು ಹಾಕ್ತಾ ಇರಬೇಕು, ಮೈಗೆ ಸವರ್ತಾ ಇರಬೇಕು. ಮಾ ಮಾಡ್ತಾಯಿದ್ರೆ ಎಂತಹ ಭೂತ ಪ್ರೇತಗಳಿದ್ರೂ, ಅವು ಎಂಥ ಗಾಳಿಗಳಾದ್ರೂ, ಯಾವ ಬ್ರಹ್ಮ ರಾಕ್ಷಸಿಗಳಾದ್ರೂ ಮೈ ಬಿಡ್ತವೆ, ಅವು ಅವ್ರ ದೇಹನ ಬಿಟ್ಟು ಹೋಗ್ತವೆ. ನಂತರ ಆ ಕಡ್ಡಿನ ನೀವು ಹೋಮ ಮಾಡಿ ಆ ಕಡ್ಡಿಯಿಂದ ಅವ್ರಿಗೆ ಬೂದಿ ತೆಗಿತೀರ, ಅವ್ರ ಮೇಲೆ ಅದನ್ನು ಇಡ್ತೀರ, ಮತ್ತೆ ಹೋಮ ಮಾ ಮಂತ್ರ ಹೇಳ್ತೀರ, ಮತ್ತು ಅದರಲ್ಲಿ ಬಂದದ್ದ ಓ ಇದು ಬೂ ವಿಭೂತಿನ ಅವ್ರ ಮೈಗೆ ಹಚ್ಚುತ್ತೀರ, ಮತ್ತು ಅದನ್ನು ಮತ್ತೆ ಬೂದಿನಲ್ಲಿ ಆ ಹೋಮ ಮದ್ ಮಂತ್ರ ಹೇಳ್ತೀರ, ಮತ್ತು ಹಿಂಗೆ ನೂರ ಎಂಟು ಸತಿ ಹೇಳ್ಬೇಕು. ಹೇಳ್ಬಿಟ್ಟಾದ ನಂತರ ಮತ್ತು ನೂರ ಎಂಟು ಸತಿ ಆದಮೇಲೆ ಆ ಕಡ್ಡಿನ ಹೋಮದಲ್ಲಿ ಹಾಕ್ಬಿಡ್ಬೇಕು. ಆ ಕಡ್ಡಿ ಮುತುಕದ ಕಡ್ಡಿ ಇರುತ್ತಲ್ಲ, ಆ ಯಾರಿಗೆ ಭೂತ ಪ್ರೇತ ಹಿಡ್ದಿರುತ್ತೋ ಅದೇ ಮ ಬೂದಿನ ತೆಗೆದು ಮಂತ್ರ ಹೇಳ್ಬೇಕು. ಅವ್ರ ಮೈಗೆ, ತಲೆಗೆ, ದೇಹಕ್ಕೆ ಎಲ್ಲ ಲೇಪಿಸ್ಕೊಂಡು ಲೇಪಿಸ್ಕೊಂಡು ನೂರೆಂಟು ಹೇಳ್ಬಿಟ್ಟು ಮತ್ತು ಅದನ್ನೇ ಕಡ್ಡಿನ ಏನು ಮಾಡಬೇಕು, ಹೋಮದ ಕುಂಡಕ್ಕೆ ಹಾಕ್ಬಿಡ್ಬೇಕು. ಮ ಹಾಕಿದ್ಮೇಲೆ ನೀವು ಮೇಲಿನ ಮಂತ್ರನ ಪಠಿಸುತ್ತಾ ಅಮ್ಮನವರ ದೇವಸ್ಥಾನಕ್ಕೆ ಹೋಗಬೇಕು. ನೀವು ಎಲ್ಲಿ ಕಾಳಿ ಅಮ್ಮ ದೇವಸ್ಥಾನ ಇದೆಯೋ ನೀವು ಆ ದೇವಿ ಮಂತ್ರನ ಪಠಿಸ್ಕುತ್ತಾ ಯಾರಿಗೆ ಇಂಥ ಭೂತ ಪ್ರೇತಗಳು ಹಿಡ್ದಿದೆಯೋ ಅಂಥವ್ರನ್ನ ಕರ್ಕೊಂಡು ನೀವು ದೇವಿ ದೇವಸ್ಥಾನನ ನೀವು ಪ್ರದಕ್ಷಿಣೆ ಮಾಡಬೇಕು. ಯಾರಿಗೆ ಭೂತ ಪ್ರೇತ ಹಿಡ್ಕೊಂಡು ಕಷ್ಟದಲ್ಲಿರ್ತಾರಲ್ವ ಅವ್ರನ್ನ ಕರ್ಕೊಂಡು ಈ ಮಂತ್ರನ ಹೇಳ್ಕೊಂಡು ದೇವಿ ದೇವಿ ದೇವಸ್ಥಾನನ ಪ್ರದಕ್ಷಿಣೆ ಮಾಡಿಕೊಂಡು ಒಂದೊಂದು ಸುತ್ತಿಗೂ ಒಂದೊಂದು ಅರಿಶಿನ ತಗೋಬೇಕು. ಒಂದೊಂದು ರೌಂಡ್ ಹೊಡಿತೀರ, ಒಂದೊಂದು ದೇವಸ್ಥಾನ ರೌಂಡ್ ಹೊಡಿತಿದ್ದಂಗೆಲ್ಲ ನೀವು ಒಂದೊಂದು ಅರಿಶಿನ ಕೊಂಬನ್ನು ಇಟ್ಕೊಂಡು ಇಟ್ಕೊ ತಗೊಂಡು ಇಟ್ಕೋಬೇಕು. ಇದೇ ರೀತಿಯಾಗಿ ನೂರೆಂಟು ಸುತ್ತು ಹಾಕಬೇಕು. ನೀವು ನೂರೆಂಟು ಸುತ್ತಿಗೂ ಕೂಡ ನೂರೆಂಟು ಆ ಅರಿಶಿನ ಕೊಂಬುಗಳನ್ನ ತಗೋಬೇಕು. ನೂರೆಂಟು ಅರಿಶಿನ ಕೊಂಬುಗಳನ್ನ ಒಂದೊಂದು ಸುತ್ತಿಗೆ ಒಂದೊಂದು ಅರಿಶಿನ ಕೊಂಬನ್ನು ತೆಗೆದು ತೆಗೆದು ಅಲ್ಲಿ ದೇವಾಲಯದಲ್ಲಿ ಸೈಡಲ್ಲಿ ಒಂದು ಪಕ್ಕದಲ್ಲಿ ಇಟ್ಬಿಟ್ಟು ಇಡಬೇಕು. ಮಧ್ಯೆ ನಾವು ಸುಡು ತಿರುಗ್ತೀವಲ್ಲ, ತಿರುಗುವಾಗ ಒಂದು ಸ್ವಲ್ಪ ಸೈಡ್ ಇರುತ್ತಲ್ಲ ಅಲ್ಲಿ ಇಡಬೇಕು. ಅಲ್ಲಿ ಇಟ್ಬಿಟ್ಟು ಇಟ್ಬಿಟ್ಟು ನೀವು ಪ್ರದಕ್ಷಿಣೆ ಮಾಡಬೇಕು. ಅದನ್ನು ನೂರೆಂಟು ಆದ ನಂತರ ನೀವೇನು ಮೇ ಮಾಡಬೇಕು, ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅದನ್ನು ಅದನ್ನೇ ಪೂಜಿಸಿ, ಅದನ್ನು ಮತ್ತೆ ನೂರೆಂಟು ಸಲ ಪೂಜಿಸಿ ಮತ್ತು ಅದನ್ನು ಮಂತ್ರಿಸಿ ಆ ಅರಿಶಿಣನ ನೀವು ನೀರಿನಲ್ಲಿ ಹಾಕಿ ಯಾರಿಗೆ ರೋಗ ರೋಗದಲ್ಲಿ ಬಳಲ್ತಿರ್ತಾರಲ್ವ, ಮಾಟನೋ ಮಂತ್ರನೋ ಭೂತನೋ ಪ್ರೇತನೋ ದುಷ್ಟಶಕ್ತಿನೋ ದುಷ್ಟ ದೇವತೆನೋ ಯಾರಿಗೆ ಕಾಡ್ತಿದೆಯೋ ಅಂಥವ್ರಿಗೆ ಅದನ್ನು ಅವ್ರಿಗೆ ಮಾಡಿ ಅವ್ರಿಗೆ ನೀವು ಅರಿಶಿಣನ ಏನು ಮಾಡಬೇಕು, ಅವ್ರಿಗೆ ಸ್ನಾನ ಮಾಡಬೇಕು.
ಅವರಿಗೆ ನೀವು ಯಾರು ರೋಗ ರುಜಿನಗಳಿಂದ ಬಳಲ್ತಿರ್ತಾರೋ ಅಂಥವ್ರಿಗೆ ಅರಿಶಿನ ಕುಟ್ಟಿರ್ತೀರ, ದೇವಿ ಪ್ರದಕ್ಷಿಣೆ ಮಾಡಿರೋಂಥ ಅರಿಶಿನ ಕೊಂಬು ನೂರೆಂಟು ತಗೊಂಡು ಅದನ್ನು ತಗೊಂಡು ನೂರೆಂಟು ಪ್ರದಕ್ಷಿಣೆ ಆದ ನಂತರ ಅದನ್ನು ಚೆನ್ನಾಗಿ ನೀವು ಕುಟ್ಟಿ ಪುಡಿ ಮಾಡಿ ಚೆನ್ನಾಗಿ ನುಣ್ಣಗಾದ ನಂತರ ಅವ್ರಿಗೆ ಯಾರಿಗೂ ರೋಗ ರುಜಿನಗಳಾಗಿರುತ್ತೋ ಅವ್ರಿಗೆ ಸ್ನಾನದಲ್ಲಿ ಹಾಕಿ ಅವ್ರಿಗೆ ಸ್ನಾನ ಮಾಡಿಸೋದ್ರಿಂದ ಅವ್ರಿಗೆ ಹಿಡಿದಿರೋಂಥ ದುಷ್ಟಶಕ್ತಿ, ಮಾಟ ಪ್ರಯೋಗ, ಮಾಟ ಮಂತ್ರ, ಮೋಹಿನಿ ಕಾಟ ಎಂಥದೇ ಇದ್ದು ಬಿಟ್ಟು ಓಡೋಗುತ್ತೆ. ಆಮೇಲೆ ಅವರು ಕಾರ್ಯ ಸಿದ್ಧಿ ಆಗುತ್ತೆ, ಅವರು ಒಳ್ಳೆ ಗುಣವಂತರಾಗ್ತಾರೆ, ಒಳ್ಳೆ ಕಾರ್ಯಗಳು ಸಿದ್ಧಿ ಆಗುತ್ತೆ. ಮತ್ತು ಅವ್ರಿಗೆ ಮದುವೆ ಆಗದಿರೋರಿಗೆ ಮದುವೆ ಆಗುತ್ತೆ, ಮತ್ತು ವ್ಯಾಪಾರ ಆಗದಿರೋರಿಗೆ ವ್ಯಾಪಾರ ಆಗುತ್ತೆ. ಇದು ಇಂಥ ಒಂದು ವ್ಯಾಪಾರ ನಡೀತೈತೆ, ಧನ ದುಡ್ಡು ಕಾಸು ಆಗಮನವಾಗುತ್ತೆ, ಅವ್ರಿಗೆ ಕಳ್ಕೊಂಡಿರೋಂಥ ಆಸ್ತಿ ಪಾಸ್ತಿ ಲಭ್ಯವಾಗುತ್ತೆ, ಕಳ್ಕೊಂಡಿರೋಂಥ ಮನಃಶಾಂತಿ ಮತ್ತೆ ಸೇರುತ್ತೆ. ಜನಗಳ ವೈರತ್ವ ಆಗಿರೋದೆಲ್ಲ ದೂರವಾಗಿ ಅವರ ಸ್ನೇಹಿತರಾಗ್ತಾರೆ. ನಿಮಗೆ ಇದು ಒಂದಲ್ಲ, ಹಲವಾರು ನಿಮ್ಮ ಜೀವನಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಾಳೆ ಈ ಮಹಾ ದಕ್ಷಿಣ ಕಾಳಿ. ಈ ದಕ್ಷಿಣ ಮಾ ಕಾಳಿಗೆ ಅವಳ ಪಾದನ ಹಿಡ್ಕೊಂಡು ಶರಣಾಗತರಾಗಿ ಅವಳ ಮಂತ್ರನ ಜಪಿಸಿ ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳಿ. ಬೇಕಾಗಿರೋಂಥ ವಿದ್ಯೆನ ಕಲೀರಿ, ಬೇಕಾಗಿರೋಂಥ ದೇವಾಲಯಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳಿ. ಎಲ್ಲಿ ದೇವಾಲಯಗಳಲ್ಲಿ ಪೂಜೆ ನಡೀತಿಲ್ವೋ ಅಲ್ಲಿ ಪೂಜೆ ನಡೆಸ್ಕೊಳ್ಳಿ, ನಿಮ್ಮ ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಳ್ಳಿ. ಈ ನವರಾತ್ರಿ ದಿವಸ ನಿಮ್ಮ ಇಷ್ಟಗಳನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಈ ದಕ್ಷಿಣ ಕಾಳಿ ಮಂತ್ರನ ನಾನು ತಿಳಿಸ್ತಿದ್ದೀನಿ, ಮಾಡ್ಕೊಳ್ಳಿ. ಅದೃಷ್ಟ ಇರೋರು ಮಾಡ್ಕೊಳ್ತೀರಾ, ಅದೃಷ್ಟ ಇಲ್ದಿರೋರು ಬಿಟ್ಟು ಬಿಡ್ತೀರಾ ಅಷ್ಟೇ. ಪ್ರಿಯ ವೀಕ್ಷಕರೇ, ನನ್ನ ಕರ್ತವ್ಯ ನಿಮ್ಗೆ ಹೇಳಿ ಎಲ್ಲ ತಿಳಿಸ್ತಾ ಇದ್ದೀನಿ, ನೀವು ಮಾಡ್ಕೊಳ್ಳಿ, ಅದೃಷ್ಟವಂತರಾಗಿ ಮಾಡ್ಕೊಳ್ಳಿ, ಎಲ್ಲ ಅದೃಷ್ಟವಂತರಾಗಿ, ವೀಣಾ ಅದೃಷ್ಟವಂತರು ಯಾರೂ ಆಗಬೇಡಿ. ಮಾಡಿಕೊಂಡು ಜಯಶಾಲಿಗಳಾಗಿ ಎಲ್ಲರೂ ಅಭಿವೃದ್ಧಿ ಹೊಂದಿ ಅನ್ನೋದಕ್ಕಾಗಿ ನಾನು ತಿಳಿಸ್ತಿದ್ದೀನಿ. ಈ ಮಹಾಕಾಳಿ ನಿಮ್ಮನ್ನು ರಕ್ಷಣೆ ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.